ಈ ಸ್ಟಾಕ್ನ ಚೆಕ್ ಮಾಡಿ, Manipulation, participation and volume confirmation ಈ ಮೂರು ಒಟ್ಟಿಗೆ ಎಲ್ಲಿ ಬಂದಿರುತ್ತೋ ಆ ಲೊಕೇಶನ್ನ ನಾವು ಸ್ಮಾರ್ಟ್ ಮನಿ ಎಂಟ್ರಿ ಝೋನ್ ಅಂತ ಕರಿತೀವಿ. ಒನ್ಸ್ ಸ್ಮಾರ್ಟ್ ಮನಿ ಅನ್ನೋದು ಎಂಟ್ರಿ ಆದಮೇಲೆ ಅಲ್ಲಿಂದಾನೇ ಒಂದು ಬಿಗ್ ಮೂವ್ ಅನ್ನೋದು ಬರುತ್ತೆ. ಈ ಸ್ಟಾಕು ಸ್ಮಾರ್ಟ್ ಮನಿ ಎಂಟ್ರಿ ಝೋನಿಂದ ಹೈಯೆಸ್ಟ್ ಪಾಯಿಂಟ್ಗೆ ಕಂಪೇರ್ ಮಾಡಿದಾಗ 600+% ಮೊಮೆಂಟಮ್ ಕೊಟ್ಟಿದೆ. ಹಾಗೇನೆ ಈ ಸ್ಟಾಕ್ನು ಸಹ ಚೆಕ್ ಮಾಡಿ, ಸ್ಮಾರ್ಟ್ ಮನಿ ಎಂಟ್ರಿ ಝೋನಿಂದ ಹೈಯೆಸ್ಟ್ ಪಾಯಿಂಟ್ಗೆ ಕಂಪೇರ್ ಮಾಡಿದ್ರೆ 300+% ಮೊಮೆಂಟಮ್ ಕೊಟ್ಟಿದೆ. ಸ್ಕ್ಯಾನರ್ನ ಯೂಸ್ ಮಾಡಿಕೊಂಡು ಜಸ್ಟ್ ಒನ್ ಸಿಂಗಲ್ ಕ್ಲಿಕ್ಕಲ್ಲಿ ಯಾವ ಸ್ಟಾಕಲ್ಲಿ ಸ್ಮಾರ್ಟ್ ಮನಿ ಎಂಟ್ರಿ ಆಗ್ತಾ ಇದೆ ಅನ್ನೋದನ್ನ ಈಸಿಯಾಗಿ ಐಡೆಂಟಿಫೈ ಮಾಡಿ. Hi, I am Chalapathi, founder of TSM Innovations, experienced technical analysis trainer and NISM certified. ಕಳೆದ 5 ವರ್ಷಗಳಿಂದ ಟೆಕ್ನಿಕಲ್ ಅನಾಲಿಸಿಸ್ನ ಟೀಚ್ ಮಾಡ್ತಾ ಇದ್ದೀನಿ. ಪ್ಯಾನ್ ಇಂಡಿಯಾ ವ್ಯಾಪ್ತಿಯಲ್ಲಿ ಸಾವಿರಾರು ಸ್ಟೂಡೆಂಟ್ಸ್ಗೆ ಟ್ರೈನಿಂಗ್ ಕೊಟ್ಟಿದ್ದೀನಿ. ಸ್ನೇಹಿತರೆ, ದಿನಕ್ಕೆ ಜಸ್ಟ್ 3ರಿಂದ 5 ನಿಮಿಷ ಟೈಮ್ ಸ್ಪೆಂಡ್ ಮಾಡಿ ಸ್ಟಾಕ್ ಮಾರ್ಕೆಟಲ್ಲಿ ಒಂದು ಕನ್ಸಿಸ್ಟೆಂಟ್ ಇನ್ಕಮ್ ಜನರೇಟ್ ಮಾಡ್ಬೇಕು ಅಂದ್ಕೊಂಡಿದ್ದೀರಾ? ಹಾಗಿದ್ರೆ ನಮ್ಮ ಅಪ್ಕಮಿಂಗ್ ಫ್ರೀ 1 ಅವರ್ ಮಾಸ್ಟರ್ ಸೆಷನ್ಗೆ ಜಾಯ್ನ್ ಆಗಿ. ಕೆಳಗೆ ಕೊಟ್ಟಿರೋ ಲಿಂಕ್ನ ಕ್ಲಿಕ್ ಮಾಡಿ ಈಗಲೇ ರಿಜಿಸ್ಟರ್ ಮಾಡ್ಕೊಳ್ಳಿ. ಮಾಸ್ಟರ್ ಸೆಷನ್ ಭೇಟಿಯಾಗೋಣ. See you. ಸ್ನೇಹಿತರೆ, ನಾವು ಇಂಟ್ರಾಡೇ ಆರ್ಡರ್ನ ಹೇಗೆ ಪ್ಲೇಸ್ ಮಾಡೋದಂತ ಡೀಟೇಲ್ಡಾಗಿ ತಿಳ್ಕೊಂಡ್ವಿ. ನೆಕ್ಸ್ಟ್ ಆರ್ಡರ್ ಬಂದು ಪೊಸಿಷನಲ್ ಅಂತ ಕರಿತೀವಿ. ಅಂದರೆ ನಾವು ಕ್ಯಾಶ್ ಆ್ಯಂಡ್ ಕ್ಯಾರಿ ಜೊತೆಗೆ ಆರ್ಡರ್ನ ಕ್ಯಾರಿ ಫಾರ್ವರ್ಡ್ ಮಾಡ್ತೀವಿ. ಅಂದರೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಂತಲೂ ಕರಿಬೋದು, ಅಥವಾ ನಮ್ಗೆ ಯಾವಾಗ ಬೇಕೋ ಅವಾಗ ಸೆಲ್ ಮಾಡ್ಬೋದು. ನಾನು ಇವತ್ತು ಬೈ ಮಾಡ್ತೀನಿ ವಿತೌಟ್ ಎನಿ ಮಾರ್ಜಿನ್ನು, ನನ್ಗೆ ಯಾವಾಗ ಇಷ್ಟ ಆಗುತ್ತೋ ಅವಾಗ ಸೆಲ್ ಮಾಡ್ಬೋದು ಅದನ್ನು. ಸೊ ಅದು ಹೇಗೆ ಎಕ್ಸಿಕ್ಯೂಟ್ ಮಾಡೋದಂತ ತೋರಿಸ್ಕೊಡ್ತೀನಿ. ಸೊ ಒಂದು ಸ್ಟಾಕ್ನ ನಾನು ಆ್ಯಡ್ ಮಾಡಿ ಬೈ ಮಾಡೋದ್ರ ಮುಖಾಂತರ ಡೀಟೇಲ್ಡಾಗಿ ತೋರಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. Let's DB reality ಅನ್ನೋ ಸ್ಟಾಕು. ಸೊ DB reality ಅನ್ನೋ ಸ್ಟಾಕು ಇವತ್ತು 1.7% ಬಿದ್ದಿದೆ. ಬಟ್ ನನಗೆ ಈ ಸ್ಟಾಕು ಫ್ಯೂಚರಲ್ಲಿ ಅಪ್ ಹೋಗುತ್ತೆ ಅಂತ ನಾನು ಪ್ರಿಡಿಕ್ಟ್ ಮಾಡ್ತಾ ಇದ್ದೀನಿ ಸ್ಟಾಕ್ನ. ಸೊ ಯಾವ ಥರ ಪ್ರಿಡಿಕ್ಟ್ ಮಾಡ್ತೀವಿ? Based on the candle stick, chart pattern analysis ಒಂದಷ್ಟು ಬೇಸ್ ಇಟ್ಕೊಂಡು ನಾವು ಪ್ರಿಡಿಕ್ಟ್ ಮಾಡ್ತೀವಿ. ಸೊ ನಾನೇನು ಮಾಡ್ತೀನಿ, ಇದನ್ನ ಬೈ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಸೊ ಎಷ್ಟು ನಮ್ಮ ಹತ್ರ ಕ್ಯಾಶ್ ಎಷ್ಟಿದೆ ಅಂತ ಫಸ್ಟ್ ಚೆಕ್ ಮಾಡ್ಕೊಂಬಿಡಿ ನೀವು ಫಂಡ್ಸಲ್ಲಿ ಹೋಗ್ಬಿಟ್ಟು. Let's say ನನ್ನ ಫಂಡ್ಸಲ್ಲಿ ಎಷ್ಟಿದೆ, ಅವೈಲೇಬಲ್ ಮಾರ್ಜಿನ್ 38,897 ರೂಪಾಯಿ ಇದೆ. ಸೊ ಈ ಅಮೌಂಟ್ಗೆ ನಾನೀಗ ಬೈ ಮಾಡ್ಬೋದು. ಯೂಸರ್ ಮಾರ್ಜಿನ್ 6,000 ಇದೆ, 38,000 ರುಪೀಸ್ ವರ್ತ್ ಏನು ಕಾಣಿಸ್ತಿದೆಯೋ ಅಷ್ಟು ಅಮೌಂಟ್ಗೆ ಬರುವಷ್ಟು ಶೇರ್ಸ್ ನಾನು ಬೈ ಮಾಡ್ಬೋದು. ಸೊ ಇಲ್ಲಿ ನಿಮಗೆ ಇದು ಬೈ ಮೇಲೆ ಕ್ಲಿಕ್ ಮಾಡಿದಾಗ ನಾವು ಕ್ವಿಕ್ ಆಲ್ರೆಡಿ ತಿಳ್ಕೊಂಡ್ವಿ, ಕ್ವಿಕ್ನ ಹೇಗೆ ಯೂಸ್ ಮಾಡೋದಂತ. ನೆಕ್ಸ್ಟ್ ರೆಗ್ಯುಲರ್ ಅಂತ ಇದೆ ನೋಡಿ ಸ್ನೇಹಿತರೆ. ಸೊ ರೆಗ್ಯುಲರ್ ಅಲ್ಲಿ ನಾವು MIS ಬಗ್ಗೆ ಜಸ್ಟ್ ತಿಳ್ಕೊಂಡ್ವಿ, ರಿಲಯನ್ಸ್ ಇಂಡಸ್ಟ್ರೀಸ್ನ ಎಕ್ಸಿಕ್ಯೂಟ್ ಮಾಡಿಬಿಟ್ಟು ನಾವು MIS ಆರ್ಡರ್ನ ಹೇಗೆ ಪ್ಲೇಸ್ ಮಾಡೋದಂತ ತಿಳ್ಕೊಂಡ್ವಿ. ನೆಕ್ಸ್ಟ್ ಬಂದು ಲಾಂಗ್ ಟರ್ಮ್ ಅಂತ ಇದೆ ನೋಡಿ. ಇದು ಬಂದು ಸೆಕೆಂಡ್ ಟೈಪು ಆರ್ಡರ್ಸ್ ಅಲ್ಲಿ ನಾವು ಪ್ಲೇಸ್ ಮಾಡುವಾಗ. ಸೊ MIS ಅಂದ್ರೆ ವಿತ್ ಇನ್ ಎ ಡೇನಲ್ಲಿ ನಾವು ಆರ್ಡರ್ನ ಕ್ಲೋಸ್ ಮಾಡ್ತೀವಿ. ಲಾಂಗ್ ಟರ್ಮ್ ಅಂತಂದ್ರೆ ನಾವು ಇವತ್ತು ನಾನು ಬೈ ಮಾಡಿಬಿಟ್ಟು ಅದು ನನ್ನ ಇಷ್ಟ, ನಾನು ಯಾವಾಗ ಬೇಕಾದ್ರೂ ಸೆಲ್ ಮಾಡ್ಕೋಬೋದು. ಈಗ ನನಗೆ ಪ್ರಾಫಿಟ್ ಬಂತು 2 ಡೇಸಲ್ಲಿ, ನಾನು 2 ಡೇಸ್ ಬಿಟ್ಕೊಂಡು ಸೆಲ್ ಮಾಡ್ಬೋದು, ಇಲ್ಲ ನಾನು 10 ಡೇಸ್ ಬಿಟ್ಕೊಂಡು ಸೆಲ್ ಮಾಡ್ಬೋದು, ಇಲ್ಲ 1 ಇಯರ್ ಬಿಟ್ಕೊಂಡು ಸೆಲ್ ಮಾಡ್ಬೋದು, 10 ಇಯರ್ಸ್ ಬಿಟ್ಕೊಂಡು ಸೆಲ್ ಮಾಡ್ಬೋದು, ಇಲ್ಲ ನಾನು ಸೆಲ್ ಮಾಡೋದೇ ಇಲ್ಲ, ನನ್ನ ಶೇರ್ಸು ನೆಕ್ಸ್ಟ್ ಜನ್ರೇಷನ್ಗೆ ಟ್ರಾನ್ಸ್ಫರ್ ಮಾಡ್ಬೋದು. ಅರ್ಥ ಆಗ್ತಿದ್ಯಾ? ಸೊ ಇದ್ರ ಅರ್ಥ ಏನಪ್ಪಾ ಅಂತಂದ್ರೆ long term investment it doesn't mean that ಇಲ್ಲಿ ನೀವು ಏನಾಗುತ್ತೆ ಅಂದ್ರೆ ಕೆಲವರು ಲಾಂಗ್ ಟರ್ಮ್ ಅಂತ ನೋಡ್ಬಿಟ್ಟು ಸರ್ ಇದು ಲಾಂಗ್ ಟರ್ಮ್ಗೆ ಸರ್ ಇದು ನಮಗೆ ಬೇಕಾ ಬೇಡ ಸರ್, ಲಾಂಗ್ ಟರ್ಮ್ ನಾನು ಇನ್ವೆಸ್ಟ್ಮೆಂಟ್ ಮಾಡಲ್ಲ, ನನಗೊಂದು 10 ದಿನ ಹೋಲ್ಡ್ ಮಾಡಬೇಕು. ಲಾಂಗ್ ಟರ್ಮ್ ಅಂದ್ರೆ ನಾವು ಏನು ಮೋರ್ ದೆನ್ 1 ಇಯರ್ ಅಂತ ಡೆಫಿನೇಷನ್ ಹೇಳುತ್ತಲ್ವ, ಅದೆಲ್ಲ ಸ್ನೇಹಿತರೆ. ಇಲ್ಲಿ ಲಾಂಗ್ ಟರ್ಮ್ ಅಂದ್ರೆ ನೀವು ಇವತ್ತು ಬೈ ಮಾಡ್ತಿದ್ದೀರಾ, ನಿಮ್ಗೆ ಯಾವಾಗ ಬೇಕಾದ್ರೂ ನೀವು ಸೆಲ್ ಮಾಡ್ಬೋದು ಅಂತ ಅರ್ಥ, ಓಕೆನಾ? ಈಗ ಒಂದು ಎಕ್ಸಿಕ್ಯೂಟ್ ಮಾಡಿ ತೋರಿಸ್ತೀನಿ. ಲಾಂಗ್ ಟರ್ಮ್ ಅಥವಾ CNC ಅಂತ ಇರುತ್ತೆ, ಕ್ಯಾಶ್ ಅಂಡ್ ಕ್ಯಾರಿ ಅಂತ ಕರಿತೀವಿ ಅದನ್ನ. ಸೊ ನನಗೆ ನನ್ನ ಹತ್ರ ಅಮೌಂಟ್ ಎಷ್ಟಿದೆ? 38,000 ರೂಪಾಯಿ ಇದೆ. ಸೊ 38,000ಕ್ಕೆ ನನ್ಗೆ ಎಷ್ಟು ಸ್ಟಾಕ್ಸ್ ಬರುತ್ತೋ ಅಷ್ಟು ನಾನು ಬೈ ಮಾಡ್ತೀನಿ. Let's say ನಾನು ಇಲ್ಲಿಗ 100 ಅಂತ ತಗೊಂತೀನಿ. 100ಗೆ ಎಷ್ಟು ಅಮೌಂಟ್ ಬೇಕಾಗಿದೆ? 19,216 ರೂಪಾಯಿ. ಸೊ 19,000 ಅಂದ್ರೆ, ಸೊ ಈಗ ನಾನೇನ್ ಮಾಡ್ತೀನಿ, 100 ಅಂತ ಟೈಪ್ ಮಾಡ್ತೀನಿ. ಸೊ 100 ಅಂದ್ರೆ ನನಗೆ 19,200 ಇದೆ. ಸೊ ನನ್ನ ಅವೈಲೇಬಲ್ ಮಾರ್ಜಿನ್ 38,000. ಸೊ ನಾನೇನ್ ಮಾಡ್ತಿದ್ದೀನಿ, 19,000 ಪ್ಲಸ್ 19,000 ನಮ್ಗೆ ಎಷ್ಟಾಗುತ್ತೆ? ಇಲ್ಲಿ 38,000 ಆಗುತ್ತೆ. ಸೊ ನಾನು ಎರಡು ಸ್ಪ್ಲಿಟ್ ಮಾಡ್ತಿದ್ದೀನಿ ಕ್ಯಾಪಿಟಲ್ನ. ಸೊ ಈಗ 100 ಕ್ವಾಂಟಿಟಿನ ಎಷ್ಟು ರೂಪಾಯಿ ಪ್ಲೇಸ್ ಮಾಡಬೇಕು? ಈಗ ಇಲ್ಲಿ ಫಸ್ಟ್ ನೀವು ಸ್ಟೆಪ್ NSC choose ಆಗಿರಬೇಕು, ರೆಗ್ಯುಲರು, ಲಾಂಗ್ ಟರ್ಮು ಅಂದ್ರೆ ಕ್ಯಾಶ್ ಅಂಡ್ ಕ್ಯಾರಿ, 100 ಕ್ವಾಂಟಿಟಿ ಮತ್ತೆ 192.16. ಈಗ ಎಷ್ಟು ಟ್ರೇಡ್ ಆಗ್ತಿದೆ ಸ್ಟಾಕ್? ಅದು 192.50 ಪೈಸೆ ಟ್ರೇಡ್ ಆಗ್ತಿದೆ. ನನಗೆ ಬೇಕಾಗಿರೋದು 192.16 ಅಥವಾ 192.50 ಪೈಸೆಗೆ ನಾವು ಬೈ ಮಾಡೋಣ. ನಾನು ಮಾರ್ಕೆಟ್ ತೊಗೊಂಡ್ಬಿಡ್ತೀನಿ, ಓಕೆನಾ? ಸೊ ಮಾರ್ಕೆಟ್ ಅಂದ್ರೆ ಏನು ಕರೆಂಟ್ ಮಾರ್ಕೆಟ್ ಪ್ರೈಸ್ ಟ್ರೇಡ್ ಆಗ್ತಿರುತ್ತೋ ಅದಕ್ಕೆ ಎಕ್ಸಿಕ್ಯೂಟ್ ಆಗ್ಬಿಡುತ್ತೆ. ನೆಕ್ಸ್ಟ್ SL SLM ಅದೆಲ್ಲ ಏನು ಟಚ್ ಮಾಡಕ್ ಹೋಗ್ಬೇಡಿ. GTT ಅಂತ ಇರುತ್ತೆ, ಅದನ್ನ ನಾನು ನಿಮ್ಗೆ ಸಪ್ರೇಟಾಗಿ ಹೇಳ್ಕೊಡ್ತೀನಿ GTT ಅಂದ್ರೆ ಏನು ಅಂತ. ಸೊ ಈಗ ಇದಿಷ್ಟೇ. ಫಸ್ಟ್ ಸ್ಟೆಪ್ಪು NSC choose ಆಗಿರಬೇಕು, ರೆಗ್ಯುಲರು, ನೀವು ಪೊಸಿಷನ್ ಹೋಲ್ಡಿಂಗ್ ಮಾಡ್ಬೇಕಂದ್ರೆ ಲಾಂಗ್ ಟರ್ಮ್ ಇರಬೇಕು, ಮಾರ್ಕೆಟ್ ಪ್ರೈಸ್ ಲಿಮಿಟ್ ಪ್ರೈಸ್ ಅಂತ ಚೂಸ್ ಮಾಡ್ಕೊಳ್ಳಿ, ಕ್ವಾಂಟಿಟಿನ ಎಂಟ್ರಿ ಮಾಡಿ, ಇಷ್ಟೇ. ಇನ್ನು ನಿಮ್ಗೆ ಎಷ್ಟು ಅಮೌಂಟ್ ರಿಕ್ವೈರ್ಮೆಂಟ್ ಇರುತ್ತೋ ಅಷ್ಟು ಅಮೌಂಟು ನಿಮ್ಗೆ ಇಲ್ಲಿ ತೋರಿಸುತ್ತೆ. ಸೊ ನಾನೇನು ಮಾಡ್ತಿದ್ದೀನಿ ಈಗ, ಬೈ ಆಯಿತು, ಓಕೆನಾ? ನಮ್ಮ ಟ್ರೇಡ್ ಅನ್ನೋದು ಎಕ್ಸಿಕ್ಯೂಟ್ ಆಗೋಯ್ತು. ಸೊ ಈಗ ನನ್ನ ಹತ್ರ ಎಷ್ಟು ಮಾರ್ಜಿನ್ ಇದೆ? 19,000 ರೂಪಾಯಿ ಇದೆ. ಸೊ ನಾನು ಈ ಅಮೌಂಟ್ ಏನು ಮಾಡ್ತೀನಿ, ನಾಳೆಗೆ ಇಟ್ಕೊಂತೀನಿ ಟ್ರೇಡಿಂಗ್ಗೆ, ಓಕೆನಾ? ಸೊ ಇವತ್ತು ನಾನು ಎಷ್ಟು ಯೂಸ್ ಮಾಡ್ತೀನಿ? ಟೋಟಲ್ 25,000. ಅದರಲ್ಲಿ 6,000 ರುಪೀಸ್ ಆಲ್ರೆಡಿ ರಿಲಯನ್ಸ್ ಟ್ರೇಡ್ ನಡೀತಾ ಇದೆ, ಅದನ್ನ ಕ್ಲೋಸ್ ಮಾಡೋಣ. So next available cash 19,635. ಈ ಅಮೌಂಟ್ನ ನಾವು ನಾಳೆಗೆ ಟ್ರೇಡ್ನ ಕ್ಯಾರಿ, ಅಂದರೆ ನಾಳೆ ಬೈ ಮಾಡೋಕ್ಕೆ ಇನ್ನೊಂದು ಸ್ಟಾಕ್ನ ನಾವು ಇಟ್ಕೋಬಹುದು. ಸೊ ನೀವು ಇಲ್ಲಿ ಅಬ್ಸರ್ವ್ ಮಾಡಿ ಸ್ನೇಹಿತರೆ, ಎಕ್ಸಿಕ್ಯೂಟೆಡ್ ಅಲ್ಲಿ ನೋಡಿ, ಎಕ್ಸಿಕ್ಯೂಟೆಡ್ ಆರ್ಡರ್ಸು ಆರ್ಡರ್ ಬುಕ್ಕಲ್ಲಿ, ಓಕೆನಾ? ಆರ್ಡರ್ ಬುಕ್ಕಲ್ಲಿ ಎಕ್ಸಿಕ್ಯೂಟೆಡ್ ಆರ್ಡರ್ಸ್ ಅಲ್ಲಿ ಚೆಕ್ ಮಾಡಿ. ಸೊ ಅದು 3:10 13 ಸೆಕೆಂಡ್ಗೆ, ಅಂದರೆ 15:10 13 ಸೆಕೆಂಡ್ಸ್ಗೆ ನಮಗೆ ಬೈ ಆಗಿದೆ DB reality stock CNC 100 quantity. ಎಷ್ಟು ರೂಪಾಯಿಗೆ? 192.64ಗೆ, ಓಕೆನಾ? ಸೊ ಈ ಡೀಟೇಲ್ಸ್ ನಿಮ್ಗೆ ಡೀಟೇಲ್ ನೀಟಾಗಿ ಕಾಣಿಸುತ್ತೆ. ಇನ್ನೊಂದು ಓಪನ್ ಆರ್ಡರ್ ಇದೆ, ನಾನು ನಿಮ್ಗೆ ಹೇಳಿದ್ನಲ್ವಾ MIS execute ಮಾಡುವಾಗ. ಸೊ 3013 ರೂಪಾಯಿಗೆ ಬಂದರೆ ನಮ್ಮ ಆರ್ಡರ್ ಏನಾಗುತ್ತೆ, ಎಕ್ಸಿಟ್ ಆಗುತ್ತೆ ಮಾರ್ಕೆಟಿಂದ. If in case ಆ ಪ್ರೈಸ್ಗೆ ಬರಲಿಲ್ಲ ಅಂದರೆ ಸ್ಟಾಕು ಡೌನ್ ಹೋಗೋಕೆ ಶುರುವಾಗುತ್ತೆ. ಅವಾಗ ನಾವು ಎಷ್ಟು ಲಾಸ್ ಇರುತ್ತೋ ವಿತ್ ಇನ್ 3:20 ಒಳಗಡೆ ಕ್ಲೋಸ್ ಮಾಡ್ಬೇಕಂತ ಹೇಳಿದ್ದೀನಿ, ಓಕೆನಾ? ಇಲ್ಲಾಂದ್ರೆ ಬ್ರೋಕರ್ ಡಂಪ್ ಮಾಡ್ತಾನೆ, ಅದಕ್ಕೊಂದು ಸ್ಮಾಲ್ ಚಾರ್ಜಸ್ ಕಟ್ ಆಗುತ್ತೆ. ಸೊ ಅದಕ್ಕೆ 3:20, ಇವಾಗ ಎಷ್ಟಾಗಿದೆ ಟೈಮು? 3:10 ಆಗಿದೆ, ಕರೆಕ್ಟಾ? ಸೊ ನಮ್ಗೆ ಇನ್ನೂ ಎಷ್ಟು ಟೈಮ್ ಇದೆ? ಇನ್ನ 10 ನಿಮಿಷ ಟೈಮ್ ಇದೆ. 10 ನಿಮಿಷದೊಳಗಡೆ ನಮ್ಮ ಪೊಸಿಷನ್ ನಾವು ಕ್ಲೋಸ್ ಮಾಡ್ಕೊಂಬೇಡ. ಸೊ ಈಗ ನಮ್ಗೆ ರಿಲಯನ್ಸ್ ಇಂಡಸ್ಟ್ರೀಸ್ ಅನ್ನೋದು ನಾವೇನ್ ಮಾಡಿದ್ವಿ, ಡೈರೆಕ್ಟಾಗಿ ಎಕ್ಸಿಕ್ಯೂಟ್ ಮಾಡಿದ್ವಿ, ಅಂದ್ರೆ ಎಕ್ಸಿಟ್ ಆಗೋಯ್ತು ಇಲ್ಲಿಂದ.
ಸೊ ನೀವು ಚೆಕ್ ಮಾಡ್ಕೊಳ್ಳಿ, ಆಫ್ಟರ್ ಎಕ್ಸಿಟಿಂಗ್ this position ಒಂದೊಂದ್ಸರಿ ಏನಾಗುತ್ತೆ ಅಂದ್ರೆ ರಿಜೆಕ್ಟ್ ಆಗುತ್ತೆ. ನಾವು ಇಲ್ಲಿ ಎಕ್ಸಿಟ್ ಕೊಟ್ಟಾಗ ಪ್ರೈಸ್ ಎಕ್ಸಿಟ್ ಆಗಲ್ಲ. ಯಾಕಂತಂದ್ರೆ ನಮಗೆ ಓಪನ್ ಅಲ್ಲಿ ಆರ್ಡರ್ಸ್ ಅಲ್ಲಿ ಹೋದಾಗ ಓಪನ್ ಆರ್ಡರ್ ಇರುತ್ತೆ ಇಲ್ಲಿ, ಓಕೆನಾ? ಸೊ ಈ ಓಪನ್ ಆರ್ಡರ್ ಇದ್ದಾಗ ಏನಾಗುತ್ತೆ ಅಂತಂದ್ರೆ ನಿಮಗೆ ಇಲ್ಲಿ ಬಂದು ಪೊಸಿಷನ್ ಬಂದು ಎಕ್ಸಿಟ್ ಕೊಟ್ಟಾಗ ಅದು ಒಂದೊಂದ್ಸರಿ ರಿಜೆಕ್ಟ್ ಮಾಡುತ್ತೆ ಬ್ರೋಕರ್. ಸೊ ಅದಕ್ಕೆ ನೀವು ಕೇರ್ಫುಲ್ ಆಗಿರಿ. ಇಲ್ಲೇನೋ ಡೈರೆಕ್ಟ್ ಆಗಿ ಎಕ್ಸಿಟ್ ಆಯ್ತು, ಡೈರೆಕ್ಟ್ ಆಗಿ ಎಕ್ಸಿಟ್ ಆದಾಗ ಮತ್ತೆ ಏನಾಗುತ್ತೆ ನಿಮಗೆ, ಇಲ್ಲೊಂದು ಪೆಂಡಿಂಗ್ ಆರ್ಡರ್ಸ್ ಇದೆ ನೋಡಿ, ರಿಲಯನ್ಸ್ ಇಂಡಸ್ಟ್ರೀಸ್ ಇಲ್ಲೊಂದು ಪೆಂಡಿಂಗ್ ಆರ್ಡರ್ ಇದೆ. ಸೊ ಇದೇನಾಗಿದೆ ಅಂದ್ರೆ ಇದು ಈಗ ಮಾರ್ಕೆಟ್ ಸಡನ್ ಆಗಿ ರಿಲಯನ್ಸ್ ಇಂಡಸ್ಟ್ರೀಸ್ ಮೇಲೆ ಹೋಯ್ತು ಅಂತ ತಿಳ್ಕೊಳ್ಳಿ, ಇಲ್ಲಿ ಇನ್ನೊಂದು ಇಂಟ್ರಾಡೇ ಟ್ರೇಡ್ ಪ್ಲೇಸ್ ಆಗುತ್ತೆ, ನಿಮ್ಗೆ ಅಡಿಷನಲ್ ಆಗಿ ಇನ್ನೊಂದು ಟ್ರೇಡ್ ಆಡ್ ಆಗುತ್ತೆ ನಿಮ್ಮ ಅಕೌಂಟ್ ಅಲ್ಲಿ. ಸೊ ನೀವು ಯಾವತ್ತಾದ್ರೂ ಸ್ಟಾಕ್ ನ MIS ಅಂದ್ರೆ ಇಂಟ್ರಾಡೇ ಟ್ರೇಡ್ ಮಾಡುವಾಗ ನೀವು ಪೊಸಿಷನ್ಸ್ ಎಲ್ಲ ಕ್ಲಿಯರ್ ಮಾಡ್ಬಿಟ್ಟಿದ್ದೀರಾ ಅಂತಂದ್ರೆ ಒಂದ್ಸರಿ ಆರ್ಡರ್ಸ್ಗೆ ಬಂದು ಓಪನ್ ಆರ್ಡರ್ಸ್ ಚೆಕ್ ಮಾಡ್ಕೊಳ್ಳಿ. ಓಪನ್ ಆರ್ಡರ್ಸ್ ಚೆಕ್ ಮಾಡ್ಕೊಳ್ಳೋದು ಏನಕ್ಕಪ್ಪ ಅಂತಂದ್ರೆ if in case ಏನಾದ್ರೂ ಯಾವ್ದಾದ್ರು ಸ್ಟಾಕು ಓಪನ್ ಆರ್ಡರ್ಸ್ ಅಲ್ಲಿ ಸ್ಟಕ್ ಆಗಿದೆ, ಹಂಗೆ ಇದೆ ಅಂತಂದ್ರೆ ಸಡನ್ ಆಗಿ ಮಾರ್ಕೆಟ್ ಇಂದ ಅಪ್ ಅಥವಾ ಡೌನ್ ಹೋದಾಗ ಈ ಆರ್ಡರ್ಸ್ ಮತ್ತೆ ಎಕ್ಸಿಕ್ಯೂಟ್ ಆಗಿ ಮತ್ತೆ ಹೊಸ ಪೊಸಿಷನ್ ಕ್ರಿಯೇಟ್ ಆಗೋ ಚಾನ್ಸಸ್ ಇರುತ್ತೆ. ಇದನ್ನ ಕ್ಯಾನ್ಸಲ್ ಮಾಡಿ ಬಂದು, ಓಕೆನಾ? ಕ್ಯಾನ್ಸಲ್ ಆರ್ಡರ್ ಅಂತ ಇರುತ್ತೆ ನೋಡಿ ಸ್ನೇಹಿತರೆ, ಕ್ಯಾನ್ಸಲ್ ಮಾಡಿ. ಸೊ ನಾನು ಇದನ್ನ ಕ್ಯಾನ್ಸಲ್ ಮಾಡ್ತಿದ್ದೀನಿ, ಅಂದ್ರೆ ಕ್ಲೋಸ್ ಮಾಡ್ತಿದ್ದೀನಿ, ಸಾರಿ ಕ್ಯಾನ್ಸಲ್ ಮಾಡಿದ್ವಿ. ಸೊ ಕ್ಯಾನ್ಸಲ್ ಆಗೋಯ್ತು. ಸೊ ಓವರ್ ಆಲ್ ನಾನು ಇವತ್ತೇನೇನು ಹೇಳ್ಕೊಟ್ಟೆ ನಿಮಗೆ ಇಲ್ಲಿ ತನಕ, ಒಂದು MIS ಅಲ್ಲಿ ಬೈ ಮಾಡೋದು ಹೇಗೆ, ಮತ್ತೆ MIS ನ ಸೆಲ್ ಮಾಡೋದು ಹೇಗೆ, ಓಕೆನಾ? MIS ಮತ್ತೆ MIS ಅಲ್ಲಿ ಟಾರ್ಗೆಟ್ ಆರ್ಡರ್ನ ಪ್ಲೇಸ್ ಮಾಡೋದು ಹೇಗೆ, ಓಕೆನಾ? ಲಿಮಿಟ್ ಅಲ್ಲಿ ನಾವು 3013 ರೂಪಾಯಿ ಟಾರ್ಗೆಟ್ ಆರ್ಡರ್ನ ಪ್ಲೇಸ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟೆ. ಅದೇ ರೀತಿ CNC ಅಂದ್ರೆ ಕ್ಯಾಶ್ ಅಂಡ್ ಕ್ಯಾರಿ ಅಂತ ಕರಿತೀವಿ. ಅಂದ್ರೆ ಪೊಸಿಷನಲ್ಗೆ ನಾನು ಇವತ್ತು ಬೈ ಮಾಡಿ ನನ್ನಿಷ್ಟ, ನಾನು ಯಾವಾಗ ಬೇಕಾದ್ರೂ ಸೆಲ್ ಮಾಡ್ಕೋಬಹುದು. ಸೊ ಅದನ್ನ CNC orders ಅಂತ ಕರಿತೀವಿ. ಅದನ್ನ ಎಕ್ಸಿಕ್ಯೂಟ್ ಮಾಡೋದು ಹೇಗೆ, ಸೊ ಇದಿಷ್ಟನ್ನು ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಸೊ MIS ಅಂದ್ರೆ margin intraday square off, margin ಕೊಡ್ತಾನೆ ಬ್ರೋಕರ್, ಅದ್ರ ಜೊತೆಗೆ ಟ್ರೇಡ್ ಮಾಡ್ತೀವಿ. CNC ಅಂದ್ರೆ ನಿಮ್ಗೆ ಇಲ್ಲಿ ಮಾರ್ಜಿನ್ ಇರಲ್ಲ ಸ್ನೇಹಿತರೆ. ಕೆಲವು ಬ್ರೋಕರ್ಸ್ ಅಲೋ ಮಾಡ್ತಾರೆ ಮಾರ್ಜಿನ್, CNCಗೂ ಡಿಪೆಂಡ್ ಆಗುತ್ತೆ, ಸ್ಟಾಕ್ ಟು ಸ್ಟಾಕ್ ವೇರಿ ಆಗುತ್ತೆ, ಬ್ರೋಕರ್ ಟು ಬ್ರೋಕರ್ ವೇರಿ ಇರುತ್ತೆ. ಸೊ ಅಲ್ಲಿ ನಿಮ್ಗೆ ಏನಾಗುತ್ತೆ ಅಂದ್ರೆ ಸಮ್ಟೈಮ್ಸ್ ಕೆಲವು ಬ್ರೋಕರ್ಸ್, ಈಗ ನನ್ನ ಹತ್ರ ಫಾರ್ ಎಕ್ಸಾಂಪಲ್ 1 ಲಕ್ಷ ಇದೆ ಅಂತಂದ್ರೆ ಕೆಲವು ಸ್ಟಾಕ್ಸ್ಗೆ ನಿಮ್ಗೆ ಅಪ್ ಟು 5x ಕೊಡ್ತಾನೆ, ಕೆಲವು ಸ್ಟಾಕ್ಸ್ಗೆ 4x ಕೊಡ್ತಾನೆ. ಸೊ 5x ಗಿಂತ ಜಾಸ್ತಿ ಹೋಗಂಗಿಲ್ಲ ಯಾವ ಬ್ರೋಕರು, ಯಾಕೆ ಹೇಳಿ? ಅದು ಸೆಬಿ ಲಿಮಿಟ್ ಇಟ್ಟಿದೆ, ಓಕೆನಾ? ಸೊ ಪ್ರೀವಿಯಸ್ಲಿ ಏನಾಗಿತ್ತು ಅಂದ್ರೆ 2020, ಸಾರಿ 2018, 17, 16 ಇಲ್ಲ 2019 ಆ ಟೈಮಲ್ಲಿ ಹೇಗಿತ್ತಂದ್ರೆ ಈ ಮಾರ್ಜಿನ್ ಸಿಸ್ಟಮು ಅದು ಕಂಪ್ಲೀಟ್ಲಿ ಫ್ರೀಡಮ್ ಕೊಟ್ಟಿದ್ರು ಬ್ರೋಕರ್ಗೆ. ಕೆಲವು ಬ್ರೋಕರ್ಸ್ ಕೊಡ್ತಾ ಇದ್ರು, ಈಗ ನನ್ನ ಹತ್ರ ಒಂದ್ 10,000 ರೂಪಾಯಿ ಇದೆ ಅಂತಂದ್ರೆ ಕೆಲವು ಬ್ರೋಕರು 40x ಕೊಡ್ತಿದ್ರು. ಸೊ ಅವಾಗ ಏನಾಗ್ತಿತ್ತು, 10,000 ರೂಪಾಯಿಗೆ ನಾನು 4 ಲಕ್ಷ ರೂಪಾಯಿ ಟ್ರೇಡ್ ತಗೋಬೋದಿತ್ತು. ಜರೋದನೇ ಏನ್ ಮಾಡ್ತಿದ್ದ, ಜೆರೋಧಾ 20x ಕೊಡ್ತಿದ್ದ ಬ್ರೋಕರೇಜ್. ನಾನೇ ಎಷ್ಟೋ ಟ್ರೇಡ್ಸ್ ಮಾಡಿದ್ದೀನಿ 20x ಇದು ಮಾರ್ಜಿನ್ ಜೊತೆಗೆ. ಸೊ 10,000 ಇಂಟು 20x ಅಂದ್ರೆ 2 ಲಕ್ಷ ಒಂದ್ ಶಾರ್ಟ್ ನನ್ನ ಟ್ರೇಡ್ನ ಎಕ್ಸಿಕ್ಯೂಟ್ ಮಾಡ್ಬೋದಿತ್ತು. ಅರ್ಥ ಆಗ್ತಿದ್ಯಾ? ಸೊ ಆ ಒಂದು ಏನು ಆಪರ್ಚುನಿಟಿ ಕೊಡ್ತಾನೆ ಬ್ರೋಕರ್ ಆಟ್ ಅವಾಗ. ಸೊ ಇದ್ರ ಅರ್ಥ ಏನಪ್ಪಾ ಅಂದ್ರೆ ಇಷ್ಟು ಮಾರ್ಜಿನ್ ಕೊಡೋದ್ರಿಂದ ಜನರಿಗೆ ಗ್ರೀಡಿ ಅನ್ನೋದು ತುಂಬಾ ಬೇಗ ಬಂದ್ಬಿಡುತ್ತೆ. ಅಂದ್ರೆ ಮಾರ್ಕೆಟ್ ಅಲ್ಲಿ ಆ ಮನಿ ಫ್ಲೋ ಅನ್ನೋದು ಜಾಸ್ತಿ ಆಗುತ್ತೆ. ಅಂಡ್ ಸಣ್ಣ ಸಣ್ಣ stop loss target, stop loss hit ಆಗ್ತಾ ಆಗ್ತಾ ಜನರ ಕ್ಯಾಪಿಟಲ್ ಲಾಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಜಾಸ್ತಿ ಮಾರ್ಜಿನ್ ಎಕ್ಸ್ಪೋಸ್ ಮಾಡಿದ್ರೆ ಅದು ನಮಗೆ ತೊಂದರೆ ಆಗತ್ತೆ. ಈಗ ನನ್ನ ಹತ್ರ 1 ಲಕ್ಷ ರೂಪಾಯಿ ಇದೆ, 1 ಲಕ್ಷ ರೂಪಾಯಿ ಇದೆ ಅಂತ ತಿಳ್ಕೊಳ್ಳಿ. ಸೊ ಬ್ರೋಕರು 19 ಲಕ್ಷ ಕೊಡ್ತಿದ್ದಾನೆ, ಟೋಟಲ್ 20 ಲಕ್ಷ ಆಯಿತು. ಒಂದು ಟ್ರೇಡ್ಗೆ 1 ಲಕ್ಷ ಕ್ಯಾಪಿಟಲ್ ಇಟ್ಕೊಂಡು 19 ಲಕ್ಷ ಮಾರ್ಜಿನ್ ಅಥವಾ ಸಾಲ ತಗೊಂಡು ಟ್ರೇಡ್ ಮಾಡೋದಂದ್ರೆ ಅದು ತುಂಬಾ ತುಂಬಾ ಡೇಂಜರು. ಸೊ ಇದನ್ನ over a period of time SEBI ಏನ್ ಮಾಡುತ್ತೆ, ಜನ ಕಂಟಿನ್ಯೂಸ್ ಆಗಿ ಲಾಸ್ ಆಗ್ತಾ ಇರೋದನ್ನ ನೋಡ್ಬಿಟ್ಟು ಕಂಪ್ಲೀಟ್ ಮಾರ್ಜಿನ್ ನ ಸ್ಟಾಪ್ ಮಾಡಿ ಲಿಮಿಟ್ ಮಾಡ್ತಾನೆ, ಓಕೆನಾ? ಇದೆಲ್ಲ ಬ್ರೋಕರ್ಗೂ ಒಂದು ಸ್ಟ್ಯಾಂಡರ್ಡ್ ರೂಲ್ ತಗೊಂಡ್ಬರ್ತಾನೆ, you can provide up to 5x ಅಂತ. 5xಗಿಂತ ಮೇಲೆ ಯಾರು ಇದು ಮಾರ್ಜಿನ್ನ ಕೊಡಂಗಿಲ್ಲ. ಸೊ ನೀನ್ 3x ಕೊಡು, ಸೆಬಿ ಏನು ನಿಮ್ಮನ್ನು ಕೇಳಲ್ಲ. 1x ಕೊಡು, ಯಾರು ಕಂಪ್ಲೇಂಟ್ ಮಾಡಲ್ಲ. ಆದ್ರೆ 5xಗಿಂತ ಜಾಸ್ತಿ ಕೊಡಂಗಿಲ್ಲ, ಓಕೆನಾ? 5x is the maximum limit, ಓಕೆನಾ? ಸೊ ಅದನ್ನ ಸೆಬಿ ಇಟ್ಟಿರುವಂತ ರೂಲ್ ಅದು. ಎಲ್ಲ ಬ್ರೋಕರು ಅದು ಫಾಲೋ ಮಾಡಲೇಬೇಕು, ಅದು ಮಾಡ್ತಿದ್ದಾರೆ, ಓಕೆನಾ? ಸೊ ಇದಿಷ್ಟು ಇಂಟ್ರಾಡೇ ಮತ್ತೆ ಪೊಸಿಷನಲ್ಗೆ ಹೋಲ್ಡ್ ಬೈ ಮಾಡುವಂತ ಸೆಟಪ್ ನಾವು ತಿಳ್ಕೊಂಡಿದ್ದು. ಇಲ್ಲಿ ನೋಡಿ, ನಾವು ಬೈ ಮಾಡಿದೀವಲ್ವಾ, ಸೊ DB reality CNC ಅಂತ ಕಾಣಿಸ್ತಿದೆ. ಪ್ರೀವಿಯಸ್ ಸ್ಟೇಟ್ ನೋಡಿ MIS ಅಂತ ಕಾಣಿಸ್ತಿದೆ. ಸೊ CNC ಅಂದ್ರೆ ನಾನು ಕ್ಯಾಶ್ ಕೊಟ್ಟಿದ್ದೀನಿ, ನಾನು ಕ್ಯಾರಿ ಫಾರ್ವರ್ಡ್ ಮಾಡ್ತೇನೆ. DB reality stock NSE ನಲ್ಲಿ ಬೈ ಮಾಡಿದ್ದೀನಿ, ಹೋಲ್ಡಿಂಗ್ ಬೈ ಮಾಡಿದ್ದೀನಿ, 100 quantity, 192.64, currently price 192.80. So as of now 16 ರೂಪಾಯಿ ಪ್ರಾಫಿಟ್ ಅಲ್ಲಿ ರನ್ ಆಗ್ತಿದೆ. ಸೊ ಇದಿಷ್ಟು ನಾವು CNC ನಲ್ಲಿ ಅಂದ್ರೆ ಪೊಸಿಷನ್ಗೆ ಹೇಗೆ ಬೈ ಮಾಡೋದಂತ ಡಿಟೇಲ್ಡ್ ಆಗಿ ತಿಳ್ಕೊಂಡ್ವಿ. ಸೊ ನಮಗೆ ಯಾವಾಗ ಪ್ರಾಫಿಟ್ ಬರುತ್ತೋ, ಇಲ್ಲಿಂದ ಈಗ ನಾನು 192.70 ಬೈ ಮಾಡಿದ್ದೀನಿ, ನಾಳೆ ಒಂದು 5% ಅಪ್ ಹೋಯ್ತು ಸ್ಟಾಕು, ಓಕೆನಾ? 5% ಎಲ್ಲ ನಾಳೆ ಒಂದು 10% ಅಪ್ ಹೋಯ್ತು. ಸೊ ನಾನು ಪ್ರಾಫಿಟ್ನ ಬುಕ್ ಮಾಡ್ಕೊಂಡು ಮಾರ್ಕೆಟಿಂದ ಹೊರಗಡೆ ಬರ್ಬೋದು. ಬಟ್ ಅಲ್ಲೊಂದು ಟ್ರಿಕ್ ಇದೆ. ಸೊ ಮಾರ್ಕೆಟಲ್ಲಿ ಏನಾಗುತ್ತೆ ಅಂದ್ರೆ, ನಾವು ಹೋಲ್ಡಿಂಗ್ ಬೈ ಮಾಡಿದಾಗ ನಮಗೆ T1 ಅಂತ ಬರುತ್ತೆ, ಓಕೆನಾ? ಇದು ನಿಮಗೆ ಇದು ಇವತ್ತು ಪೊಸಿಷನ್ ಅಲ್ಲಿ ಕಾಣಿಸ್ತಾ ಇದೆ, ಬಟ್ ನಾಳೆ ನೀವು ಓಪನ್ ಮಾಡಿದಾಗ ಇದು ಪೊಸಿಷನ್ ಅಲ್ಲಿ ಇರಲ್ಲ ಈ ಪೊಸಿಷನ್, ಈ ಟ್ರೇಡು, ಓಕೆನಾ? ಸೊ ನೀವು ಹೋಲ್ಡಿಂಗ್ಸ್ಗೆ ಹೋಗ್ಬೇಕಾಗತ್ತೆ. ಹೋಲ್ಡಿಂಗ್ಸ್ ಅಲ್ಲಿ ಹೋದಾಗ ನಿಮಗೆ ಈ ಹೋಲ್ಡಿಂಗ್ಸ್ ಅಲ್ಲಿ ಇಲ್ಲಿ ಅಪಿಯರ್ ಆಗತ್ತೆ ಆ ಟ್ರೇಡ್, ಓಕೆನಾ? ಸೊ ಅವಾಗ ನೀವೇನ್ ಮಾಡ್ಬೇಕಂತಂದ್ರೆ, ಇಲ್ಲಿ ಅಪಿಯರ್ ಆದಾಗ ನಿಮ್ಗೆ T1 ಅಂತ ನಾಳೆ ತೋರಿಸ್ಕೊಡ್ತೀನಿ ನಿಮ್ಗೆ. ಇಲ್ಲಿ T1 ಅಂತ ಕಾಣಿಸುತ್ತೆ. T1 ಅಂದ್ರೆ ಏನಪ್ಪಾ ಅಂತಂದ್ರೆ, ನಿನ್ನೆ ಬೈ ಮಾಡಿದೀರಾ, ಇವತ್ತು ಡೇ 1, ಅದಕ್ಕೆ ಏನೋ transaction happen today and shares will be delivered within 2 working days ಅಂತ ಕರೀತಾರೆ. ಅಂದ್ರೆ ಟ್ರಾನ್ಸಾಕ್ಷನ್ ನಿನ್ನೆ ಆಯಿತು plus 2W, 2 working days. So ಇದ್ರ ಅರ್ಥ ಏನಪ್ಪಾ ಅಂತಂದ್ರೆ, ಇವತ್ತು ನಾನು ಬೈ ಮಾಡ್ತೀನಿ, ವಿತಿನ್ 2 ವರ್ಕಿಂಗ್ ಡೇಸ್ ಒಳಗಡೆ ನನಗೆ ಆ ಶೇರ್ಸ್ ಅನ್ನೋದು ಕ್ರೆಡಿಟ್ ಆಗುತ್ತೆ ನನ್ನ ಡಿಮ್ಯಾಟ್ ಅಕೌಂಟ್ಗೆ. ಇವಾಗ ಈಗ ನಾನು ಬೈ ಮಾಡಿದ ಒಂದು 100 ಕ್ವಾಂಟಿಟಿ ನಾನು ಬೈ ಮಾಡಿದೆ DB reality. ಆ 100 ಕ್ವಾಂಟಿಟಿ ನಾನು ಬೈ ಮಾಡಿದ್ದೀನಿ ಅಂತಂದ್ರೆ, ಸಮ್ಒನ್ ಎಲ್ಸ್ ಅಂದ್ರೆ ಅಪೋಸಿಟ್ ಅಲ್ಲಿ ಯಾರೊಬ್ಬ ವ್ಯಕ್ತಿ ನನಗೆ ಸೆಲ್ ಮಾಡಿದ್ದಾನೆ 100 ಕ್ವಾಂಟಿಟಿ. ಸೊ ಅವ್ರ ಡಿಮ್ಯಾಟ್ ಇಂದ ಡೆಬಿಟ್ ಮಾಡಬೇಕು, ನನ್ನ ಡಿಮ್ಯಾಟ್ ಅಕೌಂಟ್ಗೆ ಕ್ರೆಡಿಟ್ ಮಾಡಬೇಕು 100 ಶೇರ್ಸ್ನ. ಆ ಪ್ರೋಸೆಸ್ ಇದೆಯಲ್ವಾ, ಡೆಬಿಟ್ ಮತ್ತು ಕ್ರೆಡಿಟ್ ಪ್ರೋಸೆಸ್, ಇದಕ್ಕೆ 2 ವರ್ಕಿಂಗ್ ಡೇಸ್ ಇರುತ್ತೆ ಮ್ಯಾಕ್ಸಿಮಮ್ ಟೈಮ್, ಓಕೆನಾ? 48 ಅವರ್ಸ್ ಒಳಗಡೆ ನಮಗೆ ನಮ್ಮ ಡಿಮ್ಯಾಟ್ ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಸೊ ಮೋಸ್ಟ್ ಪ್ರಾಬ್ಲಿ ಏನಾಗುತ್ತೆ, T1 ಹೋಲ್ಡಿಂಗ್ಸ್ನ ಜಾಸ್ತಿ ಜನ ಕೆಲವು ಕೆಲವು ಬ್ರೋಕರ್ಸ್ ಅಲೋ ಮಾಡಲ್ಲ. ಅಂದ್ರೆ ನಾನು ಇವತ್ತು ಬೈ ಮಾಡಿದ್ದೀನಿ, ನಾಳೆನೇ ಸೆಲ್ ಮಾಡ್ತೀನಿ ಅಂದ್ರೆ ಕೆಲವು ಬ್ರೋಕರ್ಸ್ ಅಲೋ ಮಾಡಲ್ಲ, ಜೆರೋಧಾ ಅಲೋ ಮಾಡ್ತಾನೆ, ಓಕೆನಾ? ಕೆಲವು ಫುಲ್ ಸರ್ವಿಸ್ ಬ್ರೋಕರ್ಸ್ ಅಲೋ ಮಾಡಲ್ಲ. ಸೊ ಆಫ್ಟರ್ 2 ದಿನ ಮುಗಿದ ಮೇಲೆ ನೀವು ಯಾವಾಗ ಬೇಕಾದ್ರೂ ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ ಶೇರ್ಸ್ನ ಕ್ರೆಡಿಟ್ ಆದಮೇಲೆ ಯಾವಾಗ ಬೇಕಾದ್ರೂ ಸೆಲ್ ಮಾಡ್ಬೋದು. ಸೊ ಈಗ ಇಲ್ಲಿ ಮತ್ತೆ ಅದನ್ನೇ ಲಾಜಿಕ್ಕು. ಈಗ DB reality ನಾವು ಬೈ ಮಾಡಿದ್ದೀವಿ, ಈಗ ಏನು 46 ರೂಪಾಯಿ ಏನು ಪ್ರಾಫಿಟ್ ರನ್ ಆಗ್ತಾ ಇದೆ. ಸೊ ನಾನೇನು ಮಾಡ್ತೀನಿ, ನನಗೆ ಯಾವಾಗ ಇಷ್ಟ ಆಗುತ್ತೋ, ನನಗೆ ನಾಳೆ ಇಷ್ಟ ಆದರೆ ನಾಳೆ ಸೆಲ್ ಮಾಡ್ತೀನಿ, ಒಂದು ವಾರ ಬಿಟ್ಕೊಂಡು ಸೆಲ್ ಮಾಡ್ತೀನಿ, ಒಂದು ವರ್ಷ ಬಿಟ್ಕೊಂಡು ಸೆಲ್ ಮಾಡ್ತೀನಿ, 10 ವರ್ಷ, 20 ವರ್ಷ, 50 ವರ್ಷ ನನ್ನ ಇಷ್ಟ. ಒಂದ್ಸರಿ ನಾನು CNC ಆರ್ಡರ್ನ ಪ್ಲೇಸ್ ಮಾಡಿದ್ದೀನಿ ಅಂತಂದರೆ ನಾನು ಬಾಸ್, ಈಗ ನನ್ನ ಇಷ್ಟ, ನಾನು ಯಾವಾಗ ಬೇಕಾದರೂ ಸೆಲ್ ಮಾಡ್ತೀನಿ, ಯಾರೂ ನಮ್ಮನ್ನು ಕ್ವಶನ್ ಮಾಡಲ್ಲ. ಅದೇ MIS place ಮಾಡಿದ್ದೀನಿ ಅಂತಂದರೆ ನಾನು ಬ್ರೋಕರ್ ಹತ್ರ ದುಡ್ಡು ತಗೊಂಡು ನಾನು ಸೆಲ್ ಟ್ರೇಡ್ ಮಾಡ್ತಾ ಇರೋದ್ರಿಂದ ಸೊ ನಾನು ಆನ್ಸರಬಲ್ ಆಗಿರ್ತೀನಿ. ಅದಕ್ಕೆ ವಿತಿನ್ 320 ಒಳಗಡೆ ನನ್ನ ಆರ್ಡರ್ನ ನಾನು ಕ್ಲೋಸ್ ಮಾಡಬೇಕಾಗಿರುತ್ತೆ. ಓಕೆನಾ? ಸೊ ಇದಿಷ್ಟೇ ಡಿಫ್ರೆನ್ಸು. ಕ್ಯಾಶ್ ಆ್ಯಂಡ್ ಕ್ಯಾರಿ ನಾವು ಲಾಂಗ್ ಟರ್ಮ್ಗೆ ಯೂಸ್, ಅಂದರೆ ಕ್ಯಾರಿ ಫಾರ್ವರ್ಡ್ಗೆ ಯೂಸ್ ಮಾಡ್ತೀವಿ. MIS ಅವತ್ತೇ ಬೈ ಮಾಡಿ ಅವತ್ತೇ ಸೆಲ್ ಮಾಡ್ತೀವಿ. ಸೊ ಯಾವಾಗ ನಂಗೆ DB reality ಒಳ್ಳೆ ಪ್ರಾಫಿಟ್ ಸಿಗುತ್ತೋ ಆವಾಗ ನಾನು ಪ್ರಾಫಿಟ್ನ ಬುಕ್ ಮಾಡಿಕೊಂಡು ಮಾರ್ಕೆಟಿಂದ ಎಕ್ಸಿಟ್ ಮಾಡ್ತೀನಿ. ಸೊ ಇದಿಷ್ಟು CNC ಅಥವಾ CNC ಮತ್ತು MIS ಇರುವಂಥ ಡಿಫ್ರೆನ್ಸ್.